ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರವೀಂದ್ರ ಊರವರಿಗೆಲ್ಲ ಮೈಸೂರು ಪಾಕನ್ನು ಹಂಚ್ತಾ ನನ್ನ ಮಗಳು ಸಂಧ್ಯೆಗೆ ನ್ಯಾಯ ಕೊಡಿಸ್ಬಿಟ್ಲು ಅಂತಾರೆ. ಜೆ ಪಿ ವಿರುದ್ಧ ಕೇಸ್ ಗೆದ್ಬಿಟ್ಲು ಅಂತ ಖುಷಿ ಪಡ್ತಾರೆ. ನೀನು ಸ್ವೀಟ್ ತಿನ್ನು ಅಂತ ಅವರಿಗೆ ವಾಪಸ್ ತಿನ್ನಿಸ್ತಾರೆ. ಆಗ ರವಿಯವರಿಗೆ ನೆತ್ತಿಗತ್ತತೆ. ಆಗ ಭಾರ್ಗವಿ ಫ್ರೆಂಡ್ಸ್ ಅವರಿಗೆ ನೀರನ್ನು ತಂದು ಕೊಡ್ತಾರೆ. ಏನಪ್ಪ ನೀವು ನಮ್ಮ ಭಾರ್ಗವಿ ಫಸ್ಟ್ ಕೇಸ್ ಗೆದ್ದಿರೋದಕ್ಕೆ ಖುಷಿಲಿ ಟಿಕೆಟ್ ತಗೊಂಡ್ಬಿಟ್ರೆ ಮುಂದೆ ಭಾರ್ಗು ಗೆಲ್ಲೋದನ್ನು ನೋಡೋರು ಯಾರು ಅಂತಾರೆ. ಹಾಕ್ತೀನಿ ಬಿಡು ಈಗ ಅಂತಾರೆ ರವಿ. ನಂತರ ಮುಂದೆ ಹೋಗಿ ಒಬ್ಬರಿಗೆ ಸ್ವೀಟ್ ಕೊಟ್ಟರೆ ಬೇಡ ಅಂತಾರೆ. ಯಾಕಣ್ಣ ನಮ್ಮ ಭಾರ್ಗವಿ ಕೇಸ್ ಗೆದ್ದಿದ್ದಾಳೆ ಅಂತಾರೆ, ಆದರೂ ಸ್ವೀಟ್ ಬೇಡ ಅಂತ ಅವ್ರು ಹೇಳ್ತಾರೆ. ನೀವು ಜೆ ಪಿ ಪಾರ್ಟಿನ ಸುಮ್ಮನೆ ತಗೊಳ್ಳಿ ಅಂತ ಅಂದಾಗ ಭಾರ್ಗವಿನೂ ಅಲ್ಲ ಜೆ ಪಿನೂ ಅಲ್ಲ, ನಾನೇ ಗೆದ್ದರೂ ಸ್ವೀಟ್ ತಿನ್ನಲ್ಲ ಅಂತಾರೆ. ಯಾಕಣ್ಣ ಅಂದಾಗ ಶುಗರ್ ಇದೆ ಅಂತಾರೆ. ಮೂರು ಜನ ನಗ್ತಾರೆ. ಈಚೆ ಶ್ರೀಮಂತ ಮನೆಯೊಳಗೆ ಬಂದು ಸಾಂಗನ್ನು ಹೇಳ್ತಾ ಕುಣಿತಾ ಇರ್ತಾನೆ. ನಂತರ ಎಲ್ಲಿವರು ಕೋಣೆಯಲ್ಲಿರುವರೇ? ಇಲ್ಲ ಈ ಕೋಣೆಯಲ್ಲಿ, ಇಲ್ಲ ಇಲ್ಲ ಈ ಕೋಣೆಯಲ್ಲಿ, ಇಲ್ಲ ಇಲ್ಲ ಅಡುಗೆ ಮನೆಯಲ್ಲಿ ಇರುವರೇ? ಇಲ್ಲೂ ಇಲ್ಲ ಅಂತಾನೆ. ಆಗ ಶಕುಂತಲ ಬಂದು ಶ್ರೀಮಂತ ಯಾರನ್ನು ಹುಡುಕ್ತಿದ್ಯಾ ಅಂತಾರೆ. ನನ್ನ ಅಳಿಮಯ್ಯ ಮಗಳನ್ನು ಅಂತಾನೆ ಶ್ರೀಮಂತ. ಏನಿವತ್ತು ಇಷ್ಟೊಂದು ಉತ್ಸಾಹದಲ್ಲಿದೆಯಾ, ಏನು ಸಮಾಚಾರ ಅಂತಾರೆ ಶಕುಂತಲ. ಈ ಉತ್ಸಾಹದಿಂದ ಕುಣಿದು ಕುಪ್ಪಳಿಸ್ಬೇಕು ಅನ್ನಿಸ್ತಿದೆ, ನನ್ನ ಕೈಲಿ ಏನಿದೆ, ಐದು ಲಕ್ಷ ಲಾಟ್ರಿ ಹೊಡೆದಿದೆ, ನನ್ನ arjun ಮತ್ತು ಭಾರ್ಗವಿನ ಇಬ್ಬರನ್ನು ಹನಿಮೂನ್ಗೆ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಾನಲ್ಲಿ ಬಾನಲ್ಲಿ ಮಧುಚಂದ್ರಕ್ಕೆ ಅಂತ ಹಾಡ್ಕೊಂಡು ಖುಷಿಯಾಗಿರಲಿ ಅಂತ. ಎಲ್ಲಿದ್ದಾರೆ ಅವರು? ಅಳಿಮೆಯ ಮಗಳೇ ಅಂತ ಕರೆಯುವಾಗ ಜೆ ಪಿ ಮತ್ತು ಬೃಂದ ಬರ್ತಾರೆ. ಬಾವ ನೀವೇನಾದರೂ ಮಧುಚಂದ್ರಮಕ್ಕೆ ಹೋಗೋ ಕನಸಿದೆಯಾ ಹೇಗೆ? ಸ್ಪಾನ್ಸರ್ ನಾನು ಮಾಡ್ತೀನಿ ಅಂತಾನೆ ಶ್ರೀಮಂತ. ಏನೋ ನಿಂದು ಹುಡುಗಾಟ ಅಂತಾರೆ ಜೆ ಪಿ. ಬಾವ ಸಿಟ್ಟು ಮಾಡ್ಕೋಬೇಡಿ, ಆ ಥರ ಕನಸಿದ್ರೆ ನಾನು ಕಳಿಸ್ಕೊಡ್ತೀನಿ, ಯಾಕೆಂದರೆ ಈ ಶ್ರೀಮಂತನ ಹತ್ರ ಶ್ರೀಮಂತಿಕೆ ಆಗೋ ಲಾಟ್ರಿ ಹೊಡೆದಿದೆ, ಕಮಾನ್ ಟೆಲ್ ಮೀ ಅಂತಾನೆ ಶ್ರೀಮಂತ. ಅಂಥದ್ದೇನು ನಡೀತು ಅಂತಾಳೆ ಬೃಂದ. ನೋಡಿ ಬಾವ, ನನ್ನ ಹೆಸರಿಗೆ ಐದು ಲಕ್ಷ ಲಾಟ್ರಿ ಹೊಡೆದಿದೆ ಅಂತಾನೆ ಶ್ರೀಮಂತ. ಆಗ arjun ಭಾರ್ಗವಿ ಬ್ಯಾಗ್ ತಗೊಂಡು ರೂಮಿಂದ ಬರ್ತಾರೆ. ಅಳಿಮಯ್ಯ ನನ್ನ ಮನಸ್ಸಿನ ಮಾತನ್ನು ಇಷ್ಟು ಬೇಗ ಕೇಳುತ್ತಾ ಇದೆಯಾ ಕಳ್ಳ, ಆಲ್ರೆಡಿ ಬಾ ಬ್ಯಾಗ್ ಸಮೇತ ಬಂದಿದೆಯಾ ಅಂತಾನೆ ಶ್ರೀಮಂತ. ಏನು ಹೇಳ್ತಿದ್ಯಾ ಮಾವ ಅಂತಾನೆ arjun. ಅಳಿಮಯ್ಯ ಐದು ಲಕ್ಷ ಲಾಟ್ರಿ ಹೊಡೆದಿದೆ, ಅದಕ್ಕೆ ನೀವಿಬ್ಬರು ಲಕ್ಷದ್ವೀಪದ ಹನಿಮೂನಿಗೆ ಹೋಗಲಿ ಅಂತ. ಯಾವಾಗ ನೋಡಿದರೂ ಕೇಸು ಕೇಸು ಅಂತ ಸುಸ್ತಾಗಿರ್ತೀರ, ಇವಾಗ ಜ್ವಾಲಿಯಾಗಿ ಹನಿಮೂನ್ಗೆ ಹೋಗ್ಬನ್ನಿ ಅಂತಾನೆ ಶ್ರೀಮಂತ. ಏಯ್ ಮುಟ್ಟಾಳ, ಕರ್ನಾಟಕದಲ್ಲಿ ಎರಡು ಸಾವಿರದ ಏಳರಲ್ಲೇ ಲಾಟ್ರಿ ಬ್ಯಾನ್ ಆಗಿದೆ, ನಿನ್ನ ಕೈನಲ್ಲಿರೋದು ದುಡ್ಡಲ್ಲ ರದ್ದಿ ಪೇಪರ್ ಅಂತಾರೆ ಜೆ ಪಿ. ಅಂದರೆ ಬೆಳಿಗ್ಗೆ ಬೆಳಿಗ್ಗೆನೇ ಅಂತಾನೆ ಶ್ರೀಮಂತ. arjun ನೀವಿಬ್ಬರು ಎಲ್ಲೋ ಟ್ರಿಪ್ಪಿಗೆ ಹೊರಟಿರೋ ಹಾಗಿದೆ ಅಂತಾಳೆ ಬೃಂದ. ಇಲ್ಲ ಅತ್ತಿಗೆ, ಎಲ್ಲೂ ಟ್ರಿಪ್ಪಿಗೆ ಹೋಗ್ತಿಲ್ಲ ಅಂತಾನೆ arjun. ಮತ್ತೆ ಎಷ್ಟು ದೊಡ್ಡ ಲಗೇಜ್ ತಂದಿದ್ದೀರಾ ಅಂತಾರೆ ಶಕುಂತಲ. ಶಕು, ಡ್ಯಾಡ್ಗೆ ಅವಮಾನ ಮಾಡೋ ಉದ್ದೇಶ ನಮಗೆ ಇಬ್ಬರಿಗೂ ಇಲ್ಲ, ಆದರೂ ಅವರಿಗೆ ನಮ್ಮಿಂದ ನೋವಾಗು ಆಗಿರೋದಂತೂ ನಿಜ. ಅದಕ್ಕೆ ನಾನು ಭಾರ್ಗವಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಡ್ಯಾಡ್ ಕೋಪ ತಣಿಯುವವರೆಗೂ ನಾನು ಭಾರ್ಗವಿ ಈ ಮನೆಯಿಂದ ಆಚೆ ಇರ್ತೀವಿ ಅಂತಾನೆ arjun. ಮನೆ ಬಿಟ್ಟು ಎಲ್ಲಿಗೆ ಹೋಗ್ತಿರೋ? ಇದು ನಿನ್ನ ನನ್ನ ಮನೆ ಕಣೋ ಭಾರ್ಗವಿ, ನೀನಾದರೂ ಹೇಳಮ್ಮ, ಇದು ನಿನ್ನ ಮನೆನೂ ಅಲ್ವಾ ಅಂತಾರೆ ಶಕುಂತಲ. ಅಜ್ಜಿ, ನಾನು ಹಾಗೆ ಅಂದ್ಕೊಂಡು ವಾಪಸ್ ಬಂದಿದ್ದು. ಈ ಮನೆ, ಈ ಮನೇಲಿರೋರ ಮನಸ್ಸು ಇದ್ಯಾವುದು ನಮ್ಮ ಕಡೆಗಿಲ್ಲ. ಸುಮ್ಮನೆ ಮನಸ್ಸಿಗೆ ಕೆಂಡ ಆಗಿ ಮನಸ್ಸಿಗೆ ಮುಳ್ಳಾಗಿರೋ ಬದಲು ಸ್ವಲ್ಪ ದಿನದ ಮಟ್ಟಿಗೆ ನಾವು ದೂರ ಇರೋಣ ಅಂತ ನಿರ್ಧಾರ ಮಾಡಿದ್ದೀವಿ ಅಜ್ಜಿ ಅಂತಾಳೆ ಭಾರ್ಗವಿ. ಜೆ ಪಿ ಮಗ ಸೊಸೆ ಮನೆ ಬಿಟ್ಟು ಹೋಗೋ ಮಾತಾಡ್ತಿದ್ದಾರೆ, ನೀನಾದರೂ ಸ್ವಲ್ಪ ಹೇಳು, ಕೋರ್ಟ್ ವಿಚಾರನ ಕೋರ್ಟಲ್ಲಿ ಬಿಟ್ಬಿಡು, ಇದು ನಮ್ಮ ಮನೆ ಮಕ್ಕಳ ವಿಚಾರ ಕಣೋ, ಅವ್ರ ಜೀವನದ ವಿಚಾರ, ಕಣೋ, ಸ್ವಲ್ಪ ಯೋಚನೆ ಮಾಡಿ ಮಾತಾಡೋ. ಅವನ ಮುಂದೆ ಮಾತಾಡದೇ ಇದ್ದರೆ ಏನಂತೆ, ಇದು ನನ್ನ ಮನೆ, ನಾನು ಹೇಳ್ತಿದ್ದೀನಿ, ನೀವಿಬ್ಬರು ಇಲ್ಲೇ ಇರಿ ಅಂತಾರೆ ಶಕುಂತಲಾ. ಶಕು, ದಯವಿಟ್ಟು ನನ್ನ ತಡಿಬೇಡಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತಲೇ ನಾವು ಈ ನಿರ್ಧಾರನ ತಗೊಂಡಿರೋದು ಅಂತ arjun ಜೆ ಪಿ ಹತ್ರ ಬಂದು ಆಶೀರ್ವಾದ ಮಾಡಿ ಅಂತ ನಮಸ್ಕಾರ ಮಾಡೋಕ್ಕೋದ್ರೆ ಅವ್ರು ಹಿಂದೆ ಹೋಗ್ತಾರೆ. ಹೊರಟಿರೋರನ್ನು ತಡೆದು ಅಭ್ಯಾಸ ಇಲ್ಲ, ಎಕ್ಸಿಟ್ ಅಲ್ಲಿದೆ ಅಂತ ಕೈನ ತೋರಿಸ್ತಾ ಜೆ ಪಿ ಅಲ್ಲಿಂದ ಹೋಗ್ತಾರೆ. arjun ಭಾರ್ಗವಿ ಬೇಜಾರಿಂದ ಹೋಗ್ತಾರೆ. arjun, ನೀವಿಬ್ಬರು ಇಲ್ಲದೇ ಇದ್ದರೆ ಈ ಮನೆ ಬಿಕೋ ಅನಿಸುತ್ತೆ ಮಗಳೇ, ನಿನ್ನ ಮಾತು ಕೇಳಿಸ್ಕೊಂಡಿಲ್ಲ ಅಂದರೆ ಇಡೀ ಮನೆಯೇ ಸಪ್ಪೆ ಅನಿಸ್ಬಿಡುತ್ತೆ ಮಗಳೇ. ಈ ಶ್ರೀಮಂತ ತಂದ ಲಾಟ್ರಿ ನಕಲಿ ಇರ್ಬೋದು, ಆದರೆ ನಾನು ತೋರಿಸಿರೋ ಪ್ರೀತಿ ನಕಲಿ ಅಲ್ಲ. ಪ್ಲೀಸ್ ನನ್ನ ಬಿಟ್ಟು ಹೋಗಬೇಡಿ, ದಯವಿಟ್ಟು ಇಲ್ಲೇ ಇರಿ ಅಂತಾನೆ ಶ್ರೀಮಂತ. ಗೊತ್ತು ಶ್ರೀಮಂತಪ್ಪ, ಕೈಗೆ ಐದು ಲಕ್ಷ ಬಂದ ಕೂಡಲೇ ನಿಮ್ಮ ಬಗ್ಗೆ ಯೋಚನೆ ಮಾಡಿದೆ, ನಮ್ಮ ಬಗ್ಗೆ ಯೋಚನೆ ಮಾಡಿದ್ರಲ್ಲ, ಆವಾಗಲೇ ಗೊತ್ತಾಯಿತು ನಿಮ್ಮ ಪ್ರೀತಿ ಈ ಚೀಟಿ ಹಣಕ್ಕಿಂತ ತುಂಬ ದೊಡ್ಡದು ಅಂತ ಅಂತಾಳೆ ಭಾರ್ಗವಿ. ಅಲ್ವಾ, ನನ್ನ ಪ್ರೀತಿ ನಿಜ ಅಲ್ವಾ, ಮತ್ತ್ಯಾಕ್ರೋ ಹೋಗ್ತಿದ್ದೀರಾ ಅಂತಾನೆ ಶ್ರೀಮಂತ. ಮಾವ, ಇದೆಲ್ಲ ಡ್ಯಾಡ್ಗೋಸ್ಕರ, ದಯವಿಟ್ಟು ನನ್ನ ತಡಿಬೇಡಿ ಅಂತ ಶ್ರೀಮಂತನ arjun ತಪ್ಕೋತಾನೆ. ನಾವೆಷ್ಟು ಕೇಳ್ಕೊಂಡ್ರು ನೀವು ಉಳ್ಕೊಳ್ಳಲ್ಲ ಅಲ್ವಾ ಅಂತಾರೆ ಶಕುಂತಲಾ. ಆದಷ್ಟು ಬೇಗ ಬರ್ತೀವಿ ಅಂತಾನೆ arjun. ಎಲ್ಲಿಗೂ ಹೋಗ್ತೀರಾ ಅಂತಾರೆ ಶಕುಂತಲಾ. ಅಜ್ಜಿ, ಸ್ವಲ್ಪ ದಿನ ನಮ್ಮನೇಲಿರ್ತೀವಿ, ನಾವು ಹೋಗಿ ಬರೋಷ್ಟರಲ್ಲಿ ಮಾವನ ಕೋಪ ಸ್ವಲ್ಪ ಕಡಿಮೆ ಆಗಲಿ, ನಮಗೆ ಆಶೀರ್ವಾದ ಮಾಡಿ ಅಜ್ಜಿ ಅಂತ ಭಾರ್ಗವಿ ನಮಸ್ಕಾರ ಮಾಡ್ತಾಳೆ. arjun ನಮಸ್ಕಾರ ಮಾಡ್ತಾನೆ, ಅಜ್ಜಿ ಆಶೀರ್ವಾದನ ಮಾಡ್ತಾರೆ. arjun ಭಾರ್ಗವಿ ಇಬ್ಬರು ಹುಷಾರು ಅಂತಾಳೆ ಬೃಂದ. arjun ಭಾರ್ಗವಿ ಅಲ್ಲಿಂದ ಹೋಗ್ತಾರೆ. ಈಚೆ ವಂದನ ಕೂತ್ಕೊಂಡು ಸೋಫಾದಲ್ಲಿ ನ್ಯೂಸ್ ನೋಡ್ತಾ ಇರ್ತಾಳೆ. ಅದರಲ್ಲಿ ಜನ ಯಾರೋ ಎಮ್ ಎಲ್ ಎ ಬರ್ತಾರೆ ಅಂದರು, ಈ ಅಪ್ಪ ಬರ್ತಾರೆ ಅಂತ ಗೊತ್ತಿರಲಿಲ್ಲ. ಆ ಲಾಯರ್ ಭಾರ್ಗವಿ ಕೈಲಿ ಇವ್ರ ಮುಖಕ್ಕೆ ಮಂಗಳಾರತಿ ಆದಮೇಲೆ ಮನೆಯವರೆಲ್ಲ ಜೈಲು ಸೇರಿದ್ದಾರೆ. ಆದರೂ ಯಾವ ಮುಖ ಇಟ್ಕೊಂಡು ಕಾರ್ಯಕ್ರಮಕ್ಕೆ ಬಂದಿದ್ದಾರೋ ಏನೋ. ಈ ಪದವಿ ಶೋಕಿನೆಲ್ಲ ಬಿಟ್ಬಿಡಿ, ಎಮ್ ಎಲ್ ಎ ಪದವಿ ನಲ್ಲಿರೋದೇ ದಂಡ, ರಾಜೀನಾಮೆ ಕೊಟ್ಬಿಡ್ರಿ. ಯಾವತ್ತಿದ್ರೂ ನಾವು ಹೆಣ್ಮಕ್ಳ ಪರನೇ, ಕಂಡವ್ರ ಹೆಣ್ಮಕ್ಳನ್ನ ಕೀಳಾಗಿ ನೋಡೋ ಅಭ್ಯಾಸ ನಮಗಿಲ್ಲ. ನಿಮಗಿಂತ ಭಾರ್ಗವಿನೇ ವಾಸಿ. ಸನ್ಮಾನ ಸಭೆ ಎಲ್ಲ ನೀವು ಮಾಡ್ತಾ ಇರೋ ನಾಟಕ ಅಂತ ನಮಗೆ ಗೊತ್ತು ಸರ್. ಜನರ ನ್ಯಾಯದೇವತೆಗೆ ಜೈ ಅಂತ, ಭ್ರಷ್ಟ ಎಮ್ ಎಲ್ ಎ ಶಕ್ತಿ ಪ್ರಸಾದ್ಗೆ ಧಿಕ್ಕಾರ ಧಿಕ್ಕಾರ ಅಂತ ಜನ ಎಲ್ಲ ಕೂಗ್ತಾರೆ. ಆಗ ನ್ಯೂಸನ್ನು ಸಿಟ್ಟಿಂದ ಆಫ್ ಮಾಡ್ತಾಳೆ ವಂದನಾ. ಶಕ್ತಿ ಪ್ರಸಾದ್ ಮನೆಗೆ ಬರ್ತಾರೆ. ಏನು ಡ್ಯಾಡ್ ಇದು, ನಿಮಗೆ ಸನ್ಮಾನ ಸತ್ಕಾರ ಮಾಡಿರೋ ಜನರು ನಿಮಗೆ ಈ ಥರ ಅವಮಾನ ಮಾಡಿ ಕಳಿಸಿದ್ದಾರೆ. ಆದರೆ ನೀವು ಒಬ್ಬರು ಎಮ್ ಎಲ್ ಎ ಅನ್ನೋದನ್ನು ನೋಡದೆ ಈ ಥರ ಹಿಂಸೆ ಮಾಡಿದಾರಲ್ಲ ಮನುಷ್ಯರು ಅವರು ಅಂತಾಳೆ ವಂದನಾ. ಓಟ್ ಹಾಕಿದ ಕೈಗಳೇ ಇವತ್ತು ನನ್ನ ವಿರುದ್ಧ ನಿಂತಿದೆ. ನನ್ನ ಹೆಸರು ಕೇಳಿದ ಎಲ್ಲ ಕಡೆ ಭಾರ್ಗವಿ ಭಾರ್ಗವಿ ಅಂತ ಅವಳ ಗುಣಗಾನ ನಡೀತಿದೆ. ಪದವಿನೂ ಹೋದ್ಮೇಲೆ ಉಳಿಯೋದು ಜೀವ ಮಾತ್ರ ಅಂತಾರೆ ಶಕ್ತಿ. ಇದಕ್ಕೆಲ್ಲ ಕಾರಣ ಆ ಭಾರ್ಗವಿ ಅಲ್ವಾ ಡ್ಯಾಡ್? ಇನ್ನೂ ಸುಮ್ಮನೆ ಇರೋದಕ್ಕಾಗಲ್ಲ ಡ್ಯಾಡ್, ಅವಳನ್ನು ಸುಪಾರಿ ಕೊಟ್ಟು ಕೊಲ್ಲಿಸ್ಬಿಡಿ ಡ್ಯಾಡ್. ಆಗಲ್ಲ ಅಂದರೆ ಹೇಳಿ, ನಾನೇ ಅವಳನ್ನು ಕತ್ತಿಸ್ಕಿ ಸಾಯಿಸ್ಬಿಡ್ತೀನಿ, ತುಂಡು ತುಂಡಾಗಿ ಕತ್ತರಿಸಿ ಬೀದಿ ನಾಯಿಗಳಿಗೆ ಹಾಕ್ತೀನಿ ಅಂತಾಳೆ ವಂದನಾ. ವಂದನಾ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ಭಾರ್ಗವಿ ಸುಟ್ಟರೆ ಬುರಿ ಬೂದಿ ಆಗಲ್ಲ, ಹೊತ್ತಿ ಉರಿಯೋ ಜ್ಯೋತಿ ಆಗ್ತಾಳೆ. ಅವಳೀಗ ಬರೀ ಲಾಯರ್ ಅಲ್ವಂತೆ, ನ್ಯಾಯ ದೇವತೆ ಅಂತೆ, ಜನಗಳ ನ್ಯಾಯ ದೇವತೆ ಅಂತೆ ಅವಳು ಅಂತಾರೆ ಶಕ್ತಿ. ಡ್ಯಾಡ್, ಅವಳಿಂದ ನಮ್ಮನೆ ಸುಟ್ಟು ಭಸ್ಮ ಆಗಿದೆ. ನಾವಿಲ್ಲಿ ನರಳಿ ಸಾಯ್ತಿದ್ರೆ ಅವಳು ಮಾತ್ರ ಖುಷಿಯಾಗಿದ್ದಾಳೆ. ಅದನ್ನು ನೋಡಿಕೊಂಡು ಸುಮ್ಮನೆ ಕೂತಿರ್ಬೇಕಾ ಅಂತಾಳೆ ವಂದನಾ. ಇದೇ ಆವೇಶಕ್ಕೆ ನಿನ್ನ ಅಮ್ಮ ಬಲಿಯಾಗಿರೋದು, ನಿನ್ನ ತಮ್ಮ ಜೈಲಲ್ಲಿ ಕೂತಿರೋದು.
ನನ್ನ ಪದವಿ ಹೊತ್ತಿ ಹುರಿತಾ ಇರೋದು. ಈಗ ನಿನ್ನನ್ನು ಅದೇ ರೋಷದ ಬೆಂಕಿಗೆ ನೂಕೋಕ್ಕೆ ನಾನು ತಯಾರಿಲ್ಲ ಮಗಳೇ. ಕಿರ್ಚಿ ಕೂಗಾಡಿದ ಕೂಗಾಡಿದ್ರೆ ಅಧಿಕಾರ ಅಲ್ಲ, ನಮ್ಮ ವೈರಿಗಳನ್ನು ನಗ್ನಗ್ತಾನೆ ಭಸ್ಮ ಮಾಡಬೇಕು. ಅವ್ರ ತಿಥಿಗೆ ಹೋಗಿ ಸಾಂತ್ವನ ಹೇಳ್ತೀವಲ್ವ, ಅದು ರಾಜಕಾರಣ. ಅಧಿಕಾರ ಅನ್ನೋದು ಕರೆಂಟ್ ಇದ್ದಾಗೆ, ಕರೆಂಟ್ ಓಡೋ ವೈಯರ್ ಶಾಂತವಾಗಿದ್ರೇ ಅದ್ರ ಜೊತೆ ಆಡೋಕ್ಕಾಗೋದು. ಅದು ಬಿಟ್ಟು ಆವೇಶ ಪಟ್ಟರೆ ವೈಯರ್ ಸುಟ್ಟು ಹೋಗೋ ಹಾಗೆ ನಾವೇ ಸುಟ್ಟು ಭಸ್ಮ ಆಗಿ ಹೋಗ್ತೀವಿ. ಈ ಆವೇಶ ಬಿಟ್ಟು ಶಾಂತವಾಗಿರು, ನಾನು ಶಾಂತವಾಗಿ ಯೋಚನೆ ಮಾಡೋಕ್ಕೆ ಸ್ವಲ್ಪ ಸಮಯ ಕೊಡು. ನನ್ನ ಅಧಿಕಾರ ಇದ್ದರೆ ಮಾತ್ರ ನಾವೆಲ್ಲ ಸೇಫ್ ಆಗ ಇರ್ತೀವಿ ಅನ್ನೋದನ್ನು ನೆನಪಲ್ಲಿಟ್ಕೊ ಅಂತ ಶಕ್ತಿ ಹೋಗ್ತಾರೆ. ಈಚೆ ರವೀಂದ್ರ ಎಲ್ರಿಗೂ ಸ್ವೀಟ್ ಕೊಟ್ಟು ವಾಪಸ್ ಮನೆಗೆ ಬರ್ತಾರೆ. ಊರಿಗೆಲ್ಲ ಸಿಹಿ ಹಂಚಿದ್ದಾಯಿತು ಅಂತಾರೆ ಪೂರ್ಣಿಮಾ. ಎಲ್ಲರನ್ನ ಕರೆದು ಮಾತಾಡಿಸಿ ನಮ್ಮ ಪುಟ್ಟಿ ಕೇಸ್ ಗೆದ್ದಿರೋದನ್ನು ಹೇಳಿ ಸಿಹಿ ಸಿಹಿ ಕೊಟ್ಟು ತಿನ್ಸಿ ಬಂದ್ವಿ ಅಂತಾರೆ ರವಿ. ಹಾಗೆ ಸಿಕ್ಕಿದ್ದೆ ಚಾನ್ಸು ಅಂತ ಎಕ್ಸ್ಟ್ರಾ ಸ್ವೀಟ್ ಇವರೇ ತಿಂದರು ಅಂತಾರೆ ಭಾರ್ಗವಿ ಫ್ರೆಂಡ್ಸ್. ಆಗ ಮನೆ ಓನರ್ ಬಂದು ನನಗೂ ಸ್ವೀಟ್ ಸಿಗ್ಬೋದಾ ಅಂತಾರೆ. ನಿಮಗಿಲ್ಲ ಅನ್ನೋಕ್ಕಾಗುತ್ತಾ ಅಂತ ಸ್ವೀಟ್ನ ಕೊಡ್ತಾರೆ ರವಿ. ಭಾರ್ಗವಿ ಇಷ್ಟೆತ್ತರಕ್ಕೆ ಬೆಳೆದಿದ್ದಾಳೆ ಅಂದರೆ ನಾವು ಮನೆ ಕೊಟ್ಟಿರೋ ಅದೃಷ್ಟನೇ ಅಲ್ವಾ? ಹೇಗೆ ಹುಟ್ಟಿದ್ರು ಈ ಮನೆಯಿಂದ ಒಂದು ತಪ್ಪು ಹುಡ್ಕೋಕ್ಕಾಗಲ್ಲ ಅಂತಾರೆ ಓನರ್. ಭಾರ್ಗವಿ ಈ ಮನೆಯಿಂದ ಹೋಗಿ ಎಷ್ಟೋ ದಿನ ಆಯಿತು. ಭಾರ್ಗವಿ ಹೋದಾಗ ಈ ಮನೇಲಿ ಗೆದ್ದಾಗ ಈ ಮನೇಲಿ ಇಲ್ಲವೇ ಇಲ್ಲ ಅಂತಾರೆ ಭಾರ್ಗವಿ ಫ್ರೆಂಡ್ಸ್. ಅಪ್ಪ ಅಮ್ಮ ಇದೇ ಮನೇಲಿ ಇಲ್ವಾ? ಅವ್ರು ಮಾಡಿದ ಪುಣ್ಯ ಮಕ್ಕಳಿಗೆ ತಾನೇ ಸೇರೋದು, ಎಲ್ಲ ನಮ್ಮ ನಮ್ಮ ಮಹಿಮೆ ಅಂತಾರೆ ಓನರ್. ಹಾಗಿದ್ರೆ ಈ ಖುಷಿಗೆ ಮನೆ ಬಾಡಿಗೆ ಬಿಟ್ಬಿಡಿ ಅಂತಾರೆ ಭಾರ್ಗವಿ ಫ್ರೆಂಡ್ಸ್. ತರಲೆ ಏನೇನೋ ಮಾತಾಡ್ತಾನೆ ಅಂತಾರೆ ರವಿ. ಸ್ವೀಟ್ ತಿನ್ನಿ, ನಾನು ಬಾಡಿಗೆ ತರ್ತೀನಿ ಅಂತ ಪೂರ್ಣಿಮಾ ಒಳಗೆ ಹೋಗ್ತಾರೆ. ಇಷ್ಟೆಲ್ಲ ಸಾಧನೆ ಮಾಡಿ ಖುಷಿ ಹಂಚ್ತಾ ಇರೋದು ನಮ್ಮ ಭಾರ್ಗವಿಯವಳು ಇದ್ದಿದ್ರೆ ಚೆನ್ನಾಗಿರುತ್ತಿತ್ತಲ್ವಾ ಅಪ್ಪಾಜಿ ಅಂತ ಭಾರ್ಗವಿ ಫ್ರೆಂಡ್ಸ್ ಹೇಳುವಾಗ ಹೌದು ಕಣೋ ಅಂತಾರೆ ಪೂರ್ಣಿಮಾ. ಆಗ ಭಾರ್ಗವಿ arjun ಬರ್ತಾರೆ. ಅಲ್ಲಿ ನೋಡಿ ಭಾರ್ಗವಿ arjun ಬಂದೇ ಬಿಟ್ರು ಅಂತಾರೆ ಪೂರ್ಣಿಮಾ. ಅರರೆ ಭಾರ್ಗವಿ ಜೋಡಿ ಮೇಲೆ ಬಂದಿದ್ದೀರಾ, ಬನ್ನಿ ಬನ್ನಿ ಅಂತಾರೆ ಓನರ್. ನೀನು ನಮ್ಮ area hero, lady super star, ಯಾರ ಬಾಯಲ್ಲಿ ನೋಡಿದ್ರು ಭಾರ್ಗವಿ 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 ಅಂತಾರೆ ಫ್ರೆಂಡ್ಸ್. arjun, ಇದೇನಪ್ಪ ಇಷ್ಟು ದೊಡ್ಡ ಬ್ಯಾಗನ್ನು ಇಟ್ಕೊಂಡು ಬಂದಿದ್ದೀರಾ? ಹಾಂ, ಮನೇಲಿ ಎಲ್ಲ ಆರಾಮ ತಾನೇ ಅಂತಾರೆ ರವಿ. ಮನೇಲಿ ಆರಾಮಾಗಿದ್ದಾರೆ, ಆದರೆ ಭಾರ್ಗವಿಯಿಂದ ಇಷ್ಟು ದಿನ ದೂರ ಇದ್ರಲ್ಲ, ಅದಕ್ಕೆ ನಿಮ್ಮ ಜೊತೆ ಇದ್ದೋಗೋಣ ಅಂತ ಬಂದ್ವಿ ಅಷ್ಟೇ ಅಂತಾನೆ arjun. ಅದು ಕೇಸ್ ಹೇಗೂ ಗೆಲ್ತಲ್ಲ, ಎಲ್ಲಿಗಾದರೂ ಕರ್ಕೊಂಡು ಹೋಗಿ ಅಂತ ಕೇಳಿದ್ದೆ, ಅದಕ್ಕೆ ಅವರು ನಿನ್ನ ತವ್ರ ಮನೆಗೆ ಹೋಗೋಣ ಅಂತ ಹೇಳಿದರು ಅಂತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.